ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ರಾಯ್ಲರ್ ಚಿಕನ್ನ ನಾಟಿ ಚಿಕನ್ ಥರನೇ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನಾನು ಇಲ್ಲಿ ನಾನು ಊರಲ್ಲಿರೋದೀಗ, ಹಾಗಾಗಿ ಇಲ್ಲೆಲ್ಲ ಈಗ ಕಲ್ಲಲ್ಲಿ ರುಬ್ಬಿನೇ ಜಾಸ್ತಿ ಅಡುಗೆ ಎಲ್ಲ ಮಾಡೋದು. ನಮ್ಮ ಅಕ್ಕನಿಗೆ ಕಲ್ಲಲ್ಲಿ ರುಬ್ಬಿ ಅಡುಗೆ ಮಾಡೋದು ಬಹಳ ಇಷ್ಟ. ಇಲ್ಲಿ ಒಂದು ಕಾಲು ಕೆ ಜಿ ಚಿಕನ್ ತಗೊಂಡಿದ್ದೇವೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಹಿಂಡಿ ಒಂದೊಂದು ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡಿಕೊಳ್ಬೇಕು ಮೊದಲು. ಆಮೇಲೆ ಮಸಾಲೆಗೆ ರೆಡಿ ಮಾಡೋಣ. ಇಲ್ಲಿ ನೋಡಿ, ನಾಟಿ ಚಿಕನ್ಗೆ ಯಾವ ಥರ ಮಸಾಲೆ ಹಾಕ್ತೀವಿ ಅದನ್ನೇ ಬ್ರಾಯ್ಲರ್ ಚಿಕನ್ಗೆ ನಾವು ಹಾಕ್ತೀವಿ ಇವತ್ತು. ಈಗ ಇಲ್ಲೆಲ್ಲ ಗೊತ್ತಲ್ವ, ಊರ ಕಡೆ ಎಲ್ಲ ಇಂಥ ಕತ್ತಿಯಲ್ಲೇ ಜಾಸ್ತಿ ಕಟ್ ಮಾಡೋದು. ಈಗ ನಮ್ಮ ಜನ್ರೇಷನ್ ಕೂಡ ಇಂಥ ಕತ್ತಿಯಲ್ಲೇ ಕಟ್ ಮಾಡೋದು. ಹಾಗೆ ಇದು ನಮ್ಮ ಚಾಕುಲಿ ಕಟ್ ಮಾಡೋದಕ್ಕಿಂತಲೂ ತುಂಬ ಸೂಪರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಮೊದಲು ಇದನ್ನು ಕಟ್ ಮಾಡಿ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ನಾವು ಇಡಬೇಕು ಇದನ್ನು ಚಿಕನ್ನ. ಆಮೇಲೆ ನಾವು ಮಸಾಲೆಗೆ ಮೆಣಸಿನ ಮಸಾಲೆ ಮಿಕ್ಸಿಯಲ್ಲಿ ರುಬ್ಬಿ, ತೆಂಗಿನ ಮಸಾಲೆ ಇದಲ್ವ ಅದನ್ನು ಕಲ್ಲಲ್ಲಿ ರುಬ್ಬೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇವತ್ತೆಲ್ಲಿ ನೋಡಿ, ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಸಮ ಸಮ ಹಾಕಿದ್ದಾರೆ, ಹನ್ನೆರಡು ಹನ್ನೆರಡು ಹಾಕಿದ್ದಾರೆ. ನಮ್ಮ ಅಕ್ಕ ತುಂಬ ಖಾರ ಮಾಡಲ್ಲ, ನಾನು ಸ್ವಲ್ಪ ಖಾರ ಪಾಟಿ. ಆಮೇಲೆ ಒಂದು ಸ್ಪೂನ್ ಧನಿಯಾ ಬೀಜ, ಇದನ್ನು ಎಣ್ಣೆಯಲ್ಲೆಲ್ಲ ಹುರಿದು ಇವಾಗ ಮಿಕ್ಸಿಯಲ್ಲಿ ಇದನ್ನು ತುಂಬ ನುಣ್ಣಗೆ ರುಬ್ಬಬೇಕು. ಈ ಕಡೆ ನಾವು ಇವತ್ತು ಸಾಂಬಾರು ಈರುಳ್ಳಿ ಹಾಕೋದು. ಈಗ ತೆಂಗಿನ ಕಾಯಿನ ತುರಿದು ಇದನ್ನು ನಾವು ಏನು ಮಾಡಬೇಕು ಅಂತ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಒಂದು ಚಿಕ್ಕ ಚಿಕ್ಕ ಸಾಂಬಾರು ಈರುಳ್ಳಿ ಇದೆ ಅಲ್ವ, ಒಂದು ಇಪ್ಪತ್ತರಷ್ಟು ನಾವು ಹಾಕಬೇಕು. ಇಲ್ಲಿ ತೆಂಗಿನಕಾಯಿ ತುರಿದಾಗ ಈ ಕಡೆ ನಮ್ಮ ಮೆಣಸಿನ ಮಸಾಲೆ ಕೂಡ ನಾವು ರೆಡಿ ಮಾಡಿದಾಗ ಬೇಗ ಬೇಗನೆ ಸಾರಾಗುತ್ತೆ. ಇವಾಗ ನೋಡಿ, ಇದಕ್ಕೆ ನಾವು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀವಿ, ಒಂದು ನಿಂಬೆಹಣ್ಣಿನ ಕಾಲು ಭಾಗ. ಇದಕ್ಕೆ ಚಿಕನಿಗೆಲ್ಲ ಜಾಸ್ತಿ ಹುಣಸೆಹಣ್ಣು ಹಾಕುವಾಗಿಲ್ಲ. ಆಮೇಲೆ ಮುಕ್ಕಾಲು ಸ್ಪೂನು ಅರಿಶಿನ ಪುಡಿ ಇದಿಷ್ಟು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು ಮೊದಲು. ಆಮೇಲೆ ನಮ್ಮ ತೆಂಗಿನ ಕಾಯಿ ಇದೆ ಅಲ್ವಾ, ತುರಿದಿಟ್ಟ ತೆಂಗಿನಕಾಯಿನ ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲಿ ಕೆಂಪು ಕಲರ್ ಬರುವ ತನಕ ಹುರಿಬೇಕು. ಈಗ ಮೆಣಸಿನ ಮಸಾಲೆ ರೆಡಿ ಆದಮೇಲೆ ನಾವು ತೆಂಗಿನ ಮಸಾಲೆಗೆ ರೆಡಿ ಮಾಡಬೇಕು. ಎರಡನ್ನೂ ನಾವು ಸೆಪ್ರೇಟ್ ಸೆಪ್ರೇಟಾಗಿ ರೆಡಿ ಮಾಡೋದು, ಎರಡನ್ನು ಒಟ್ಟಿಗೆ ನಾವು ಮಿಕ್ಸ್ ಮಾಡೋದಿಲ್ಲ, ಮಿಕ್ಸ್ ಮಾಡಿ ರುಬ್ ರುಬ್ಬೋದಿಲ್ಲ. ಇವಾಗ ನೋಡಿ, ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು. ಇದು ಕುದಿಯುವಾಗ ನಾನು ಮಾಡೋ ರೀತಿಯೇ ಬೇರೆ, ನಮ್ಮ ಅಕ್ಕ ಮಾಡೋ ರೀತಿಯೇ ಬೇರೆ. ಇದು ತುಂಬ ಸೂಪರಾಗಿ ಬಂದಿದೆ ಇವತ್ತು ಸಾರು. ಇದು ಇವಾಗ ಇದಕ್ಕೆ ಬೇಕಾದ ನೀರೆಲ್ಲ ತೆಗೆದು ಕುದೀಲಿಕ್ಕೆ ಇಡಬೇಕು. ಅಷ್ಟರಲ್ಲಿ ನಾವು ತೆಂಗಿನಕಾಯಿನ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ತೆಂಗಿನಕಾಯಿ ಮತ್ತು ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಒಂದು ಇಪ್ಪತ್ತು ತಗೊಂಡಿದ್ದೀವಿ. ತೆಂಗಿನಕಾಯಿ ಒಂದು ಮೀಡಿಯಮ್ ಸೈಜದು ಒಂದು ಫುಲ್ ತಗೊಂಡಿದ್ದೀವಿ. ಬಲ್ತ ತೆಂಗಿನಕಾಯಿ, ಅದು ಊರು ತೆಂಗಿನಕಾಯಿ ಅಲ್ವಾ, ತುಂಬ ಸೊಗಸಾಗಿ ಬರುತ್ತೆ ಸಾರು. ಅದನ್ನೆರಡನ್ನು ಕೂಡ ಒಂದು ರೆಡ್ ಕಲರ್ ಬರುವ ತನಕ ಹುರಿಬೇಕು. ಅಷ್ಟು ಪೇಷನ್ಸಲ್ಲಿ ಹುರಿಬೇಕು, ಹೈ ಫ್ಲೇಮಲ್ಲೆಲ್ಲ ಇಡಬಾರ್ದು. ಒಂದು ಕೆಂಪು ಬಣ್ಣಕ್ಕೆ ತಿರುಗಿದಾಗ ನಮಗೆ ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಹಾಗೆ ಇದನ್ನು ಹುರಿತಾ ಇರಬೇಕು. ಇದನ್ನು ಇವಾಗ ಇದನ್ನು ಎರಡನ್ನು ಸೇರಿಸಿ ನಮ್ಮ ಅಕ್ಕ ಕಲ್ಲಲ್ಲಿ ರುಬ್ಬಲಿಕ್ಕಿದೆ, ಹಾಗಾಗಿ ಚೆನ್ನಾಗಿ ಹುರಿಬೇಕಿದು. ಮಿಕ್ಸಿಯಲ್ಲಿ ರುಬ್ಬಿದ್ದಕ್ಕೂ ಕಲ್ಲಲ್ಲಿ ರುಬ್ಬಿದ್ದಕ್ಕೂ ಟೇಸ್ಟಿಗೆ ಬಹಳ ವ್ಯತ್ಯಾಸ ಬರುತ್ತೆ. ನಮಗೆ ಸಾರು ಮಾಡಿದ ಮೇಲೆ ಗೊತ್ತಾಗೋದು ಆ ವ್ಯತ್ಯಾಸ ಏನು ಅಂತ. ಮಿಕ್ಸಿಯಲ್ಲಿ ಮಾಡಿದರೆ ರುಚಿ, ಕಲ್ಲಲ್ಲಿ ರುಬ್ಬಿದ ರುಚಿ ಅಂತೂ ಬರೋದೇ ಇಲ್ಲ. ಒಟ್ಟಲ್ಲಿ ಇದು ರೆಡ್ ಕಲರ್ ಬರುವ ತನಕ ನಾವು ಇದನ್ನು ಹುರಿತಾ ಹೋಗಬೇಕು. ಇಲ್ಲಿ ಮತ್ತು ತೆಂಗಿನಕಾಯಿ ಅಷ್ಟೇ ಅಲ್ವಾ, ಒಂದು ಬಲ್ತ ತೆಂಗಿನಕಾಯಲ್ಲಿ ಅಡುಗೆ ಎಲ್ಲ ಮಾಡೋದು. ಯಾವುದು ನಾನ್ ವೆಜ್ ಅಡುಗೆ ಇದೆ ಅದು ಬಲ್ತ ತೆಂಗಿನಕಾಯಲ್ಲಿ, ಯಾವುದು ವೆಜ್ ಅಡುಗೆ ಇದೆ ಅದು ಎಳೆ ತೆಂಗಿನಕಾಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಹುರಿತಾ ಇರಬೇಕು ಇವಾಗ. ಇನ್ನು ನೆಕ್ಸ್ಟ್ ಇದನ್ನು ಕಲ್ಲಿಗೆ ಹಾಕಿ ರುಬ್ಕೊಳ್ಬೇಕು. ನೋಡಿ, ಈ ಕಲರ್ ಬರಬೇಕು ನೋಡಿ, ರೆಡ್ ಕಲರ್ ಬರಬೇಕು. ಎಷ್ಟು ಹುರಿಬೇಕಂದ್ರೆ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಎಲ್ಲ ಆಗುತ್ತೆ ನೋಡಿ. ಈ ಥರ ರೆಡ್ಡಾಗಿ ಈರುಳ್ಳಿ ಕೂಡ ಫ್ರೈ ಆಗಿದೆ. ಇವಾಗ ಕಲ್ಲಿಗೆ ಹಾಕಿ ಇದನ್ನು ರುಬ್ತಾ ಇದ್ದಾಳೆ ಅವಳು. ನೀರು ಹಾಕಬೇಕು. ಇಲ್ಲಿ ರುಬ್ಬುವಾಗ ಅಲ್ಲಿ ನಮ್ಮ ಚಿಕನ್ ಬೆಂದಿರಬೇಕು. ಯಾಕಂದರೆ ನನಗೆಲ್ಲ ನಾನೆಲ್ಲ ಕಲ್ಲಲ್ಲಿ ರುಬ್ಬಲಿಕ್ಕೆ ಹೋಗಲ್ಲ, ಅವಳಿಗೆ ಅಷ್ಟು ಪೇಷನ್ಸ್ ಇದೆ. ಅವಳಿಗೆ ನಮ್ಮ ಅಕ್ಕನಿಗೆ ಅಡುಗೆ ಎಲ್ಲ ತುಂಬ ನೀಟಾಗಬೇಕು, ಚೆನ್ನಾಗಿರಬೇಕು, ರುಚಿಕರವಾಗಿರಬೇಕು. ಆಮೇಲೆ ಏನೋ ಒಂದು ಮಾಡಿ ತಿನ್ನೋದಂದರೆ ನಮ್ಮ ತಾಯಿ ಮನೇಲಿ ತಿನ್ನೋದಿಲ್ಲ, ಇರೋದನ್ನು ನೀಟಾಗಿ ಮಾಡಿ ತಿನ್ನುವಂಥ ಅಭ್ಯಾಸ. ಹಾಗೆ ನೀನು ಕಲ್ಲಲ್ಲಿ ರುಬ್ಬುವಾಗಿದ್ದರೆ ರುಬ್ಬು ಅಂತ ನಾವು ಕೂಡ ಬಿಟ್ಟಿದ್ದೇವೆ. ಇದು ಈ ಕಲ್ಲಲ್ಲಿ ರುಬ್ಬುವಾಗ ಮಿಕ್ಸಿಯಷ್ಟು ಸಮಯ ತಗೊಳ್ಳುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ ಮಾತ್ರ. ಆವಾಗ ನಿಲ್ಲಿಸಿ ರುಬ್ಬೋದ್ರಿಂದ ಸ್ವಲ್ಪ ತಡ ಆಗುತ್ತೆ, ಬಿಟ್ಟರೆ ಒಂದು ಸ್ವಲ್ಪ ನುಣ್ಣಗಾಯ್ತಂದರೆ ಮತ್ತೆ ಬೇಗ ಬೇಗ ರುಬ್ಬಿ ಆಗುತ್ತೆ. ತುಂಬ ದೊಡ್ಡ ಒಂದು ಗುಡ್ಡ ಹತ್ತಿದ ಸಾಹಸ ಏನಲ್ಲ, ಈಸಿ ಕೆಲಸ. ಇಲ್ಲಿ ನೋಡಿ, ಅಲ್ಲಿ ಚಿಕನ್ ಇವಾಗ ಬೆಂದಿದೆ. ಇದನ್ನಿವಾಗ ಇದಕ್ಕೆ ತೆಂಗಿನ ಮಸಾಲೆ, ರುಬ್ಬಿದ ತೆಂಗಿನ ಮಸಾಲೆಯನ್ನು ಆಮೇಲೆ ಹಾಕಬೇಕು ಇದಕ್ಕೆ.
ಇದು ಅಷ್ಟೇ, ಸಣ್ಣ ತರಿ ಇದ್ದರೆ ಏನೂ ಪರವಾಗಿಲ್ಲ. ಚಿಕನ್ ಸಾರಿಗೆಲ್ಲ ಸಣ್ಣ ತರಿ ಇದ್ರೂ ಕೂಡ ಚೆನ್ನಾಗಿರುತ್ತೆ. ಅವಳು ಅಲ್ಲಲ್ಲಿ ನಿಲ್ಲಿಸ್ತಾಳೆ. ಏನು ಗೊತ್ತಾ, ನಾವು ಹಠ ಅವಳಿಗೆ, ನಾನು ಕಲ್ಲಲ್ಲಿ ರುಬ್ಬಿ ಅಡುಗೆ ಮಾಡಬೇಕು, ನನ್ನ ಅಡುಗೆ ಚೆನ್ನಾಗಿದೆ ಅಂತ ಹಾಗೆಲ್ಲ ಸ್ವಲ್ಪ ಇದೆ ಅವಳಿಗೆ. ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ನಮ್ಮ ಅಕ್ಕನ ಕೈ ಅಡುಗೆ. ಅವಳಿಗೆ ಹೇಳ್ತೀನಿ ನಾನು ಯೂಟ್ಯೂಬೆಲ್ಲ ಮಾಡು ಅಂತ. ಇದಿವಾಗ ನೋಡಿ ಸಾರು ಕುದೀತು, ಚಿಕನ್ ಬೇಯ್ತಾ ಇದೆ. ಆಮೇಲೆ ಇದು ಸ್ವಲ್ಪ ತೆಂಗಿನ ಮಸಾಲೆಯೊಂದಿಗೆ ಬೇಯಬೇಕು. ತೆಂಗಿನ ತುರಿನೂ ಕೂಡ ಚೆನ್ನಾಗಿ ಬೇಯಬೇಕಲ್ವ, ಇಲ್ಲಾಂದರೆ ಸಾರು ಕೆಟ್ಟೋಗುತ್ತೆ. ಹೊರಗಡೆ ಎಲ್ಲ ಮಳೆ ಇದ್ದರೂ ಒಳಗಡೆ ಭಾರಿ ಸೆಕೆ ಇದೆ ಹಾಗೆ ನಮ್ಮ ಊರ ಕಡೆಲ್ಲ, ಹಾಗಾಗಿ ಅಡುಗೆಲ್ಲ ಕೆಟ್ಟೋಗುತ್ತೆ. ಇವಾಗ ಇದು ರುಬ್ಬಿ ಆದಮೇಲೆ ನಾವು ಮಿಕ್ಸ್ ಮಾಡಬೇಕು. ಇದಕ್ಕೆ ಮೆಣಸಿನ ಮಸಾಲೆಗೆ ಮಿಕ್ಸ್ ಮಾಡಬೇಕು. ಅಲ್ಲಿ ತನಕ ಅವಳು ರುಬ್ತಾನೇ ಇರ್ತಾಳೆ. ನಿಮಗೆ ನಾನು ತೋರಿಸೋದು ಇವಾಗ. ಇದರಲ್ಲಿ ಚಟ್ನಿ ಎಲ್ಲ ಮಾಡಬೇಕು, ಬಹಳ ಟೇಸ್ಟಿಯಾಗುತ್ತೆ ಚಟ್ನಿ. ಆಮೇಲೆ ಉದ್ದಿನಬೇಳೆ ಇಡ್ಲಿ ರೈಸೆಲ್ಲ ರುಬ್ಬಿದರೆ ಇಡ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಮಾತ್ರ ಕಲ್ಲಲ್ಲಿ ರುಬ್ಬುವಾಗ ಒಂದು ಏಳು ಗಂಟೆಗೆಲ್ಲ ರುಬ್ಬಿ ಬಿಡಬೇಕು. ಇದು ತುಂಬ ಹಳೇ ಕಾಲದ ಕಲ್ಲು ಇದು. ಇದು ಇನ್ನೊಂದು ಐನೂರು ವರ್ಷ ಐದು ಸಾವಿರ ವರ್ಷ ಕೂಡ ಹೀಗೆ ಇರ್ಬೋದು. ಅಷ್ಟೊತ್ತಿಗೇನು ಮುಂದಿನ ಜನ್ರೇಷನೆಲ್ಲ ಎಲ್ಲ ತಗೊಂಡೋಗಿ ಬಿಸಾಕ್ತಾರಲ್ಲ ಇದನ್ನು, ಯಾರು ಇಟ್ಟಿರ್ತಾರೆ ಮುಂದಿನ ಜನ್ರೇಷನ್. ಈಗಲೇ ನೈಂಟಿ ಪರ್ಸೆಂಟ್ ಜನಗಳು ಇದನ್ನು ಯೂಸ್ ಮಾಡಲ್ಲ, ಇನ್ನು ಸ ಹತ್ತು ಪರ್ಸೆಂಟ್ ಹಾಗೆ ಮಾಡ್ತಾ ಇದ್ದಾರೆ ಬಿಟ್ಟರೆ ಕಲ್ಲನ್ನು ಜಾಸ್ತಿ ಯೂಸ್ ಮಾಡುವವರೇ ಇಲ್ಲ ಇವಾಗ. ಹಾಗಾಗಿ ತುಂಬ ಒಂದು ಟೇಸ್ಟಿ ಆಗುತ್ತೆ ಕಲ್ಲಲ್ಲಿ ಮಾಡಿದರೆ. ಇವಾಗ ನೋಡಿ ಚಿಕನ್ಗೆ ಬೇರೆ ಈರುಳ್ಳಿ ಹಾಕಿದ್ದೇವೆ ನಾವು. ಚಿಕನ್ ಸಾರು ಕುದಿಯುವಾಗ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ನಾವು ಹಾಕಿದ್ದೇವೆ ನೋಡಿ. ಇವಾಗ ಆ ಕಡೆ ತೆಂಗಿನಕಾಯಿನೂ ಚೆನ್ನಾಗಿ ನುಣ್ಣಗೆ ಆಯಿತು. ಚಿಕನ್ ಸಾರಿಗೆ ಹೇಗೆ ಬೇಕೋ ಹಾಗಾಯಿತು. ಅದನ್ನು ಇವಾಗ ಇದಕ್ಕೆ ಸೇರಿಸಬೇಕು. ನಮ್ಮ ತೆಂಗಿನ ಮಸಾಲೆಯನ್ನು ಮೆಣಸಿನ ಮಸಾಲೆಗೆ ಸೇರಿಸಿ ಚೆನ್ನಾಗಿ ಕುದಿ ಬರಿಸಬೇಕು. ನೋಡಿ ನಮ್ಮ ಅಕ್ಕ ರುಬ್ಬೋ ಸ್ಟೈಲೆಲ್ಲ ನೋಡಿ. ಇದು ಮಾಡುವಾಗ ನನಗೆ ನಮ್ಮ ಅಮ್ಮನೂ ಹೀಗೇ ರುಬ್ತಾಯಿದ್ಲು. ನಾನು ಚಿಕ್ಕದಲ್ಲಿ ನೋಡಿದ್ದೆ ನಮ್ಮ ಅಮ್ಮ ಪಾಪ ಹೀಗೆ ರುಬ್ಬೋದು. ಆವಾಗಿನ ಕಲ್ಲು ನೋಡಿ, ಕೈ ರುಬ್ಬೋ ಕಲ್ಲಲ್ಲಿ ಬಿಳಿ ಕಲ್ಲು ಕಪ್ಪು ಕಲ್ಲು ಅಂತ ಬರುತ್ತೆ. ಕಪ್ಪು ಕಲ್ಲು ಅಂದರೆ ತುಂಬ ಬೆಲೆ ಜಾಸ್ತಿ. ಇದೆಲ್ಲ ಕಪ್ಪು ಕಲ್ಲು ನೋಡಿ, ಹಳೇ ಕಾಲದ ಕಪ್ಪು ಕಲ್ಲು.
ಇವಾಗ ಮೆಣಸಿನ ಮಸಾಲೆಗೆ ತೆಂಗಿನ ಕಾಯ್ದು ಮಸಾಲೆ ಹಾಕಿದ್ದು ಆಯಿತು. ಇನ್ನು ಅದರಲ್ಲಿರುವ ನೀರನ್ನು ಸ್ವಲ್ಪ ತೆಗೆದು ಸಾರನ್ನು ಒಂದು ಹದ ಮಟ್ಟಕ್ಕೆ ತರಬೇಕು. ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಹಾಕ್ಕೊಳ್ಬೇಕು. ಅದು ಕಲ್ಲು ತೊಳೆದ ನೀರಾಗಿರಬೇಕು. ಪ್ರತಿ ಸಲ ರುಬ್ಬುವಾಗಲೂ ಕಲ್ಲನ್ನು ತೊಳೆದು ನೀವು ರುಬ್ಬಬೇಕು. ಮತ್ತು ರುಬ್ಬಿ ಆದಮೇಲೆ ಕೂಡ ಕಲ್ಲನ್ನು ಚೆನ್ನಾಗಿ ತೊಳೆದಿಟ್ಟಿರಬೇಕು. ಕಲ್ಲೊಳಗಡೆ ಏನೋಗಿ ಸೇರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಕಲ್ಲಲ್ಲಿ ರುಬ್ಬೋದು ಮೇಯ್ನಲ್ಲ, ಕಲ್ಲನ್ನು ಶುಚಿಯಾಗಿಟ್ಕೊಂಡು ಕಲ್ಲನ್ನು ಟೆಸ್ಟ್ ಮಾಡಿ ನೀರಾಕಿ ಚೆನ್ನಾಗಿ ತೊಳೆದ ಮೇಲೆ ಮಾತ್ರ. ಇವತ್ತು ತೊಳೆದ್ರೂ ಮತ್ತೆ ನಾಳೆ ತೊಳಿಬೇಕು, ಬೆಳಿಗ್ಗೆ ತೊಳೆದ್ರೂ ಸಾಯಂಕಾಲ ಮತ್ತೆ ತೊಳಿಬೇಕು ನಾವು ಯೂಸ್ ಮಾಡುವಾಗಿದ್ದರೆ. ಹಾಗಾಗಿ ಅದೆಲ್ಲ ನೋಡಿ ಮಾಡಿದರೆ ಮಾತ್ರ ಕಲ್ಲು ಯೂಸ್ ಮಾಡ್ಬೋದು. ಇದರಲ್ಲಿ ಬೇರೆ ಬೇರೆ ರೀತಿಯ ಕಲ್ಲೆಲ್ಲ ಸಿಗುತ್ತೆ. ಈ ಥರ ಅಂಬಿಕಲ್ಲು ಅಮ್ಮಿಕಲ್ಲು ಅಂತ ಸಿಗುತ್ತೆ, ಅದರಲ್ಲಿ ಕೂಡ ಚೆನ್ನಾಗಿ ಮಾಡ್ಬೋದು. ಇನ್ನು ಕಣ್ಣೂರು ಆ ಕಡೆ ಎಲ್ಲ ನೋಡಿದರೆ ಅಮ್ಮಿಕಲ್ಲನ್ನೇ ಅದರನ್ನೇ ಯೂಸ್ ಮಾಡೋದು. ಇದನ್ನು ಬಹಳ ಕಮ್ಮಿ, ಕಣ್ಣೂರುವರೆಗೆ ಇದನ್ನು ಯೂಸ್ ಮಾಡ್ತಾರೆ. ಇವಾಗ ನೋಡಿ, ತೆಂಗಿನ ಮಸಾಲೆ ಸೇರಿಸಿದ್ದಾಯಿತು, ನೀರು ಸೇರಿಸಿದ್ದು ಆಯಿತು. ಇನ್ನು ಇದನ್ನು ಒಂದು ಹದಕ್ಕೆ ಪಾಕ ಮಾಡಬೇಕು. ನೀರಿನ ಅಳತೆ ಹಾಕಿ ಒಂದು ಪಾಕ ಮಾಡಿ ಇದನ್ನು ಕುದಿಲಿಕ್ಕೆ ಇಡಬೇಕು. ಅಷ್ಟೊತ್ತಿಗೆ ನಮ್ಮ ಅಕ್ಕ ಕಲ್ಲೆಲ್ಲ ತೊಳೆದು ನಾಳೆಗೆ ಇಡ್ತಾರೆ. ಮತ್ತೆ ನಾಳೆ ಯೂಸ್ ಮಾಡಬೇಕಾದ್ರೆ ಮತ್ತೊಂದು ಸಲ ತೊಳಿಬೇಕು. ಇಷ್ಟೇ ಕಲ್ಲಲ್ಲಿರುವ ಒಂದು ಏನು ಹೇಳೋದು ಐಡಿಯಾಗಳು. ಯಾರಾದರೂ ಹೇಳ್ತಾರೆ ಇದು ಸುಮಾರು ವರ್ಷದ ಈಚೆಗಿನ ಕಲ್ಲು ಅಂತ. ತುಂಬ ಬಹಳ ವರ್ಷ ಆಯಿತು ಕಲ್ಲಿಗೆ. ನೋಡಿ, ಅವಳು ಮತ್ತೆ ತೊಳೆಯೋದೆಲ್ಲ ಸ್ವಲ್ಪ ಎಲ್ಲ ಸ್ಪೆಷಲ್ ನಮ್ಮ ಅಕ್ಕಂದೆಲ್ಲ. ತುಂಬ ಎಲ್ಲ ಮೆಣಸು ಧನಿಯಾ ಬೀಜದಿಂದ ಹಿಡಿದು ಎಲ್ಲ ಒಂದು ತೊಳಿತಾನೆ ಇರ್ತಾಳೆ ಅವಳು. ಹಾಗೆ ತೊಳಿಬೇಕಂತ ಈಗಿನ ಫುಡ್ಡಲ್ಲೇ ನೋಡಿ ಕಾಯಿಲೆಗಳು ನೂರಾರು ಬರೋದು. ಇವಾಗ ನಾವು ಸಾರನ್ನು ಕುದೀಲಿಕ್ಕೆ ಇಟ್ಟಿದ್ದೀವಿ. ಇನ್ನು ಕುದೀಲಿಕ್ಕೆಲ್ಲ ಇಟ್ಟು ಕುದ್ದಿದ್ದೆಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಕಾಲು ಭಾಗ ಈರುಳ್ಳಿನ ಫ್ರೈ ಮಾಡಿ ಸಾರಿಗೆ ಹಾಕಿ ಒಗ್ಗರಣೆ ಕೊಡಬೇಕು. ಇವಾಗ ನೋಡಿ, ಒಂದು ಅರ್ಧ ಈರುಳ್ಳಿ ಮತ್ತೆ ಹಾಕಿದ್ದೀವಿ. ಫಸ್ಟ್ ಮೆಣಸಿನ ಮಸಾಲೆಯೊಂದಿಗೆ ಒಂದು ಈರುಳ್ಳಿ ಹಾಕಿದರೆ ಇವಾಗ ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಹಾಕಿ ಇದನ್ನು ಇವಾಗ ಚೆನ್ನಾಗಿ ನಾವು ಕುದಿ ಬರಿಸಬೇಕು. ಕುದಿ ಬರಿಸ್ತಾ ಇರುವಾಗ ಆ ಕಡೆ ಫ್ರೈಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ಕುದಿ ಬರುವಾಗ ಅಲ್ಲಿ ಈರುಳ್ಳಿ ಫ್ರೈ ರೆಡಿಯಾಗಿರುತ್ತೆ. ಹಾಗಾಗಿ ಕೊನೆಯಲ್ಲಿ ಈರುಳ್ಳಿದು ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಚಿಕನ್ ಸಾರು ನಾಟಿ ಸ್ಟೈಲಲ್ಲಿ ಬ್ರಾಯ್ಲರ್ ಚಿಕನ್ ಸಾರು ರೆಡಿಯಾಗುತ್ತೆ. ಇದು ಎಲ್ಲ ನಮಗೆ ಏನು ಹೇಳೋದು, ಶಾವಿಗೆ, ಒತ್ತು ಶಾವಿಗೆ, ಕಡುಬು, ನೀರು ದೋಸೆ, ಆಮೇಲೆ ಓಟುಪಾಳೆ, ಕಲ್ತಪ್ಪ, ನಾನಾ ಥರ ತಿಂಡಿ ಇದೆಲ್ಲ, ಅಕ್ಕಿ ರೊಟ್ಟಿ, ಚಪಾತಿ, ಬಿಳಿ ರೈಸ್, ಕೆಂಪು ರೈಸ್ ಎಲ್ಲದಕ್ಕೂ ಕೂಡ ಬಹಳ ಬಹಳ ಚೆನ್ನಾಗಿರುತ್ತೆ. ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು, ಮಾಡಿ ನೋಡಬೇಕು. ಹಾಗೆ ನನ್ನ ಈ ಬಡ ಒಂದು ಚಾನಲ್ನ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ಆಯಿತಾ?